ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರ. ಇಲ್ಲಿ ದೃಷ್ಟಿ ರೆಬಲ್ ಆಗಿದ್ದಾಳೆ. ದೃಷ್ಟಿಯ ಇನ್ನೊಂದು ಮುಖದ ದರ್ಶನ ಮಾಡಿಸ್ತಿದ್ದಾಳೆ ಶರುಗೆ. ಹಾಗಿದ್ರೆ ಏನಾಯಿತು, ಏನು ಕತೆ? ಈ ಕಡೆ ದೃಷ್ಟಿನ ಮನೆಯಿಂದ ಹೊರದಬ್ಬಕ್ಕೆ ಶರು ಪ್ಲಾನ್ ಮಾಡೇ ಬಿಟ್ಲ? ಏನಾಯಿತು ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ದೃಷ್ಟಿ ತನ್ನ ಅಕ್ಕನ ವಿಷಯವನ್ನು ಇಲ್ಲಿ ಸಾಹುಕಾರಿಗೆ ಹೇಳಬೇಕು ಅಂತ ಹೇಳಿ ದತ್ತಾಬಾಯಿ ಹತ್ರ ಬಂದಾಗ, ಫೋಟೋ ತೊಗೊಂಡು ಬಂದಾಗ ಶರು ಆ ಫೋಟೋನ ಕಿತ್ಕೊಂಡು ನಾನು ಕೊಡ್ತೀನಿ ಅಂತ ಹೇಳಿ ಕಳಿಸ್ತಾಳೆ. ಆದರೆ ಫೋಟೋನ ಬಿಸಾಡಿದ್ದೆ. ಯಾವುದೇ ಕಾರಣಕ್ಕೂ ಆ ಒಂದು ಫೋಟೋನ ಅವಳು ಕೊಡೋದೇ ಇಲ್ಲ. ಕೊಟ್ಟಿದ್ರೆ ಖಂಡಿತವಾಗ್ಲೂ ಗೊತ್ತಾಗ್ಬಿಡ್ತಿತ್ತು ಈ ದೃಷ್ಟಿ ಆ ಒಂದು ಸೀಮಾ ತಂಗಿ ಅಂತಕ್ಕಂಥದ್ದು. ಅಂದರೆ ವಿಜಯ್ ಇದು ದತ್ತಾಬಾಯಿ ಪ್ರೀತಿಸಿದ ಹುಡುಗಿಯ ತಂಗಿನೇ ಇವಳು ಅನ್ನೋ ವಿಷಯ ಗೊತ್ತಾಗ್ಬಿಡ್ತಿತ್ತು. ಬಟ್ ಫೋಟೋನ ನೋಡಲೂ ಇಲ್ಲ, ಫೋಟೋನ ಕೊಡಲೂ ಇಲ್ಲ. ಹಾಗಂದ ಮಾತ್ರಕ್ಕೆ ದೃಷ್ಟಿ ಸುಮ್ಮನಿರ್ತಾಳ? ಖಂಡಿತ ಇಲ್ಲ. ದೃಷ್ಟಿ ತನ್ನ ಅಕ್ಕನ್ನ ಹುಡುಕ್ಬೇಕು ಅಂತ ಅಂದ್ಕೊಂಡಿದ್ದಾಳೆ. ಅದೇ ಕಾರಣಕ್ಕೆ ಇಲ್ಲಿ ದತ್ತಾಬಾಯಿ ಹತ್ರ ಸಹಾಯ ಕೂಡ ಕೇಳಿದಾಳೆ. ದತ್ತಾಬಾಯಿ ಕೂಡ ಅವ್ರ ಅಕ್ಕನ ಹುಡ್ಕೊಡೋದಾಗಿ ಮಾತನ್ನ ಕೂಡ ಕೊಟ್ಟಿದ್ದಾರೆ. ಫೋಟೋ ತೊಗೊಂಡ್ ಬಾ ಅಂತ ಹೇಳಿದ್ರು, ಬಟ್ ಶರು ಫೋಟೋ ಕಿತ್ಕೊಂಡ್ಬಿಟ್ರು. ಅದೇ ಕಾರಣಕ್ಕೆ ಫೋಟೋ ವಿಷಯ ಏನಾಯಿತು, ದತ್ತಾಬಾಯಿ ಯಾಕೆ ನನ್ನನ್ನು ಕೇಳ್ತಾ ಇಲ್ಲ, ಹಾಗಿದ್ರೆ ಫೋಟೋ ಅವ್ರಿಗೆ ಸೇರ್ಲೇ ಇಲ್ವಾ, ಅವ್ರಿಗೆ ಸಿಕ್ಕಲೇ ಇಲ್ವಾ ಅಂತ ಅನ್ಕೊಂಡಿದ್ದೆ. ನೇರವಾಗಿ ಬಂದು ಶರು ಹತ್ರ ಆ ಒಂದು ವಿಷಯವನ್ನ ಪ್ರಸ್ತಾಪ ಮಾಡ್ತಿದ್ದಾಳೆ ದೃಷ್ಟಿ. ಅದು ಅಮ್ಮವ್ರೆ, ನೀವು ಫೋಟೋ ಇಸ್ಕೊಂಡ್ರಿ ಅವತ್ತು ಸಾಹುಕಾರಿಗೆ ಫೋಟೋ ಕೊಡ್ತೀನಿ ಅಂತ, ಆದರೆ ನೀವು ಸಾಹುಕಾರಿಗೆ ಫೋಟೋನೇ ಕೊಟ್ಟಿಲ್ವಂತೆ ಅಂತ ಹೇಳ್ತಿದ್ರೆ, ಏನು ಹೋಗ್ಬಿಟ್ಟು ನನ್ನ ತಮ್ಮನ ಹತ್ರ ಹೋಗಿ ನನ್ನ ಹತ್ರ ಫೋಟೋ ಕೊಟ್ಟಿದ್ದೆ, ನಾನು ಕೊಟ್ಟಿಲ್ಲ ಅಂತ ಚಾಡಿ ಬೇರೆ ಹೇಳಿದ್ಯಾ ಅಂದಾಗ, ಇಲ್ಲ ಅಮ್ಮವ್ರೆ, ಅದು ನೀವು ಫೋಟೋ ಕೊಟ್ಟಿದ್ರೆ ಖಂಡಿತವಾಗ್ಲೂ ಸಾಹುಕಾರು ನನ್ನ ಹತ್ರ ಅಕ್ಕನ ವಿಷಯ ಪ್ರಸ್ತಾಪ ಮಾಡ್ತಿದ್ರು, ಆದರೆ ಅವರು ಯಾವುದೇ ರೀತಿ ವಿಷಯ ಪ್ರಸ್ತಾಪ ಮಾಡಲಿಲ್ವಲ್ಲ, ಹಾಗಾಗಿ ನಾನೇ ಅನ್ಕೊಂಡೆ. ನಿಜವಾಗ್ಲೂ ಯಾಕೆ ಅಮ್ಮವ್ರೆ ಕೊಟ್ಟಿಲ್ಲ ಅಂತ ಹೇಳ್ತಿದ್ದಾಗೆ ನನ್ನೇ ಪ್ರಶ್ನೆ ಮಾಡ್ತೀಯ ನೀನು ಅಂತ ಹೇಳ್ತಿದ್ದಾರೆ. ಜೊತೆಗೆ ಇರು ಬರ್ತೀನಿ ಅಂತ ಹೇಳಿ ಫೋಟೋನ ಬಿಸಾಡ್ತಾರೆ. ಫೋಟೋ ಗಾಳಿಗೆ ತೂರಿದೆ, ಬೆಂಕಿಲಿ ಹಾಕಿ ಸುಟ್ಟು ಹೋಗುತ್ತೆ. ಈ ಕಡೆ ತನ್ನ ಅಕ್ಕನ ಫೋಟೋ ಅಂತ ಹೇಳಿ ಎತ್ಕೋತಾಳೆ, ಬಟ್ ಆಲ್ರೆಡಿ ಮುಖ ಎಲ್ಲ ಸುಟ್ಟೋಗಿದೆ, ಜಸ್ಟ್ ಕೈ ಕಾಲು ಅಷ್ಟೇ ಕಾಣಿಸ್ತದೆ. ನಿಜವಾಗ್ಲೂ ಆ ಫೋಟೋ ಇದ್ದಿದ್ರೆ ಗೊತ್ತಾಗ್ಬಿಡ್ತಾ ಇತ್ತು ಶರುಗೆ ಮತ್ತು ದತ್ತಾಬಾಯಿಗೆ ದೃಷ್ಟಿ ಬೇರೆ ಯಾರೂ ಅಲ್ಲ, ಆತ ಪ್ರೀತಿ ಮಾಡಿದ ಹುಡುಗಿ ತಂಗಿ ಅಂತ. ಬಟ್ ಏನು ಮಾಡೋದು, ಇದ್ದದ್ದೇ ಒಂದು ಫೋಟೋ, ಆ ಫೋಟೋ ಕೂಡ ಸುಟ್ಟೋಯ್ತು. ಈ ಕಡೆ ದೃಷ್ಟಿ ತುಂಬ ಕಂಗಾಲಾಗ್ಬಿಟ್ಲು, ಏನು ಮಾಡಲಿ ನಾನು ಅಂತ. ಅದಕ್ಕೆ ಸರಿಯಾಗಿ ಒಂದಷ್ಟು ಭಿಕ್ಷುಕರು ಬರ್ತಾರೆ. ಭಿಕ್ಷುಕರು ಬಂದಾಗ ಯಾವುದೇ ಕಾರಣಕ್ಕೂ ಇವ್ರಿಗೇನು ಕೊಡಬೇಡಿ, ಕಳಿಸಿ ಅಂತ ಹೇಳಿರ್ತಾಳೆ ಶರು. ಆದರೆ ಇಲ್ಲಿ ದೃಷ್ಟಿ ಅವ್ರಿಗೆ ಸತ್ಕರಿಸಿ ಅವ್ರಿಗೆ ಏನು ಬೇಕೋ ಕೊಟ್ಟು ಕಳುಹಿಸ್ತಾಳೆ. ಇದನ್ನ ನೋಡಿದೆ ಶರು ಕೆಂಡಾಮಂಡಲ ಆಗ್ಬಿಡ್ತಾಳೆ. ನಾನು ಏನು ಹೇಳ್ದೆ, ಅವ್ರನ್ನ ಕಳಿಸು ಅಂತ ಹೇಳಿದ್ದು, ಅದನ್ನು ಬಿಟ್ಬಿಟ್ಟು ಅವ್ರಿಗೆ ಸತ್ಕರಿಸಿ ಉಪಚರಿಸಿ ಅವ್ರನ್ನ ಕೊಟ್ಟು ಕಳಿಸು ಅಂತ ಹೇಳಿದ್ನ ಅಂದಾಗ, ಅಯ್ಯೋ ಯಾಕಮ್ಮವ್ರೆ ಆ ರೀತಿ ಮಾತಾಡ್ತೀರಾ, ಪರಿಸ್ಥಿತಿ ಅವರನ್ನ ಆ ರೀತಿ ಮಾಡಿದೆ ಅಷ್ಟೇ, ಅವ್ರನ್ನೆಲ್ಲ ಆ ರೀತಿ ಮಾತನಾಡಬೇಡಿ ಅಂತ ದೃಷ್ಟಿ ಹೇಳ್ತಾರೆ. ಭಿಕ್ಷುಕರನ್ನ ಭಿಕ್ಷುಕರು ಅಂದೆ ಇನ್ನೇನು ಅನ್ಬೇಕು, ಅವ್ರಿಗೆ ಯಾರು ಭಿಕ್ಷೆ ಕೊಡು ಅಂತ ಹೇಳಿದ್ದು, ನಿನ್ನೆ ನಿಮ್ಮ ಅಪ್ಪನ ಮನೆಯಿಂದ ತಂದಿದ್ಯಾ, ನೀನು ಕೊಡ್ಬೇಕಂದ್ರೆ ನಿಮ್ಮ ಅಪ್ಪನ ಮನೆಯಿಂದ ತೊಗೊಂಡು ಬಂದು ಕೊಡು, ನೀನೇನು ನಮ್ಮ ಮನೆಯಿಂದ ಕೊಡೋದು ಅಂತ ಹೇಳುತ್ತಿದ್ರೆ ಈ ಕಡೆ ರೆಬಲ್ ಆಗ್ಬಿಡ್ತಾಳೆ ದೃಷ್ಟಿ. ಬೇಡ ಅಮ್ಮವ್ರೆ, ಅಪ್ಪ ಅಮ್ಮನ ವಿಷಯನ ಮನೆ ವಿಷಯನ ಎತ್ತಬೇಡಿ, ಅವ್ರನ್ನ ಅಷ್ಟು ಕೀಳಾಗಿ ಕಾಣಬೇಡಿ. ಒಂದು ಮಾತು ಹೇಳ್ತೀನಿ, ಇಷ್ಟೊಂದು ಮೆರಿಬೇಡಿ ಅಮ್ಮವ್ರೆ, ಇಷ್ಟೊಂದು ಅಹಂಕಾರ ಒಳ್ಳೇದಲ್ಲ. ಯಾಕಂದರೆ ನೀವು ಕೂಡ ಇದನ್ನೆಲ್ಲ ನೋಡೇ ಬಂದಿದ್ದೀರಾ, ಕಷ್ಟ ಏನು ಅನ್ನೋದು ನಿಮಗೂ ಕೂಡ ಗೊತ್ತಿದೆ ಅಂತಿದ್ರೆ ನನಗೆ ತಿರುಗಿಸಿ ಮಾತಾಡ್ತೀಯ ಏ ಅಂತಿದ್ರೆ ಈ ಕಡೆ ರೆಬಲ್ ಆದಂತಹ ದೃಷ್ಟಿ ಅಪ್ಪ ಹೇಳಿದ ಮಾತುಗಳನ್ನ ನೆನಪು ಮಾಡ್ಕೋತಾರೆ. ಇವತ್ತಿನ ಕಾಲದಲ್ಲಿ ಒಂದು ಕೆನ್ನೆ ತೋರಿಸಿದ್ರೆ ಇನ್ನೊಂದು ಕೆನ್ನೆ ತೋರಿಸೋದಲ್ಲ ಮಗಳೇ, ಅವ್ರಿಗೆ ಸರಿಯಾಗಿ ಉತ್ತರ ಕೊಡಬೇಕು. ನನಗೆ ಮಾತು ಕೊಡು, ನಿನಗೆ ಯಾರಾದರೂ ಅವಮಾನ ಮಾಡಿದ್ರೆ ಇನ್ನು ಮುಂದೆ ನೀನು ಅವ್ರಿಗೆ ಸರಿಯಾಗಿ ಉತ್ತರ ಕೊಡ್ತೀಯಾ ಅಂತ ಅಂದಾಗ ಅಪ್ಪನಿಗೆ ಮಾತು ಕೊಟ್ಟಿರ್ತಾಳೆ ದೃಷ್ಟಿ. ಅದನ್ನ ನೆನಪು ಮಾಡ್ಕೋತಾಳೆ. ಈ ಕಡೆ ಶರು ಮಾತು ಎಲ್ಲೇ ಮೀರುತ್ತೆ. ಅದೇ ಕಾರಣಕ್ಕೆ ರೆಬಲ್ ಆದ ದೃಷ್ಟಿ, ಅಮ್ಮೋರೆ ನೋಡಿ ನಾನು ಸುಮ್ಮನೆ ಸೈಲೆಂಟ್ ಆಗಿದ್ದೀನಿ ಅಂತ ಈ ರೀತಿ ಎಲ್ಲ ಮಾತಾಡಬೇಡಿ, ಇನ್ನು ಮುಂದೆ ನಿಮ್ಮ ಮಾತು ಅತಿ ಆದರೆ ಖಂಡಿತ ನೀವು ನನ್ನ ಇನ್ನೊಂದು ಮುಖದ ದರ್ಶನ ಮಾಡಬೇಕಾಗತ್ತೆ ಅಂತ ಹೇಳ್ತಿದ್ದಾರೆ. ಹಾಗಿದ್ರೆ ಅವಳು ಹೇಳ್ತಿರೋದು ಬಿಳಿ ಮುಖನ? ಖಂಡಿತ ಇಲ್ಲ, ಅವಳ ರೆಬಲ್ ಫೇಸನ್ನು ದರ್ಶನ ಮಾಡಬೇಕಾಗತ್ತೆ, ನಿಮಗೆ ತಕ್ಕನಾದ ಪಾಠ ಕೂಡ ಕಲಿಸ್ಬೇಕಾಗತ್ತೆ ಅಂತ ಹೇಳ್ತಾಳೆ ದೃಷ್ಟಿ. ಇದರಿಂದ ಶರು ಕೆಂಡಾಮಂಡಲ ಆಗ್ಬಿಡ್ತಾಳೆ, ಅವಳಿಗೆ ಅವಮಾನ ಆಗ್ಬಿಡುತ್ತೆ. ನಂತರ ಈ ಕಡೆ ದೃಷ್ಟಿ ತನ್ನ ಅಕ್ಕನ ಬಗ್ಗೆನೇ ಯೋಚನೆ ಮಾಡ್ತಿದ್ದಾಳೆ. ಇದ್ದಂಥ ಒಂದು ಫೋಟೋ ಕೂಡ ಹೊಟ್ಟೋಯ್ತಲ್ಲಪ್ಪ, ಏನು ಮಾಡಲಿ ನಾನು, ಅಕ್ಕನ ಹೇಗೆ ಹುಡುಕ್ಲಿ ಅಂತ ಅಂತಿದ್ರೆ ಈ ಕಡೆ ದತ್ತಾಬಾಯಿ ಹತ್ರಕ್ಕೆ ಸೈಲೆಂಟ್ ಒಂದು ಕೋಟ್ ತಗೊಂಡು ಬರ್ತಾರೆ. ಕೋಟ್ ತಗೊಂಡು ಬಂದಿದ್ದೆ, ಇದನ್ನ ಹಾಕೋಬೇಕಂತ ಇಂಪನ ಅವ್ರು ಕೊಟ್ಟರು ಅಂತಿದ್ದಾಗ ಆಶ್ಚರ್ಯ ಆಗುತ್ತೆ ದತ್ತಾಗೆ, ಇಂಪನ ಕೊಟ್ರ ಅಂತ. ಈ ಕಡೆ ಇಂಪನ ಕೂಡ ಅಲ್ಲೇ ಕದ್ದು ಕದ್ದು ನೋಡ್ತಿದ್ದಾಳೆ, ಗೊತ್ತಾಗ್ತಿದೆ ದತ್ತುಗೆ. ಈ ಕಡೆ ಇಂಪನ ಪ್ರೀತಿ ನಾಟಕ ಮಾಡ್ತಿದ್ದಾಳೆ, because ಇದೆಲ್ಲ ಪ್ಲಾನ್ ಮಾಡಿರೋದು ಶರು. ಶರು ಹೇಗೆ ಹೇಳಿದ್ಲು ಅದೇ ರೀತಿ ಇಂಪನ ನಡ್ಕೋತಿದ್ದಾಳೆ. ಈ ಕಡೆ ದತ್ತಾಬಾಯಿ ಕೂಡ ಸರಿ ಆಯ್ತು ಹಾಕೋತೀನಿ ಅಂತ ಹೇಳಿ ಹಾಕೋತಾರೆ. ಇಂಪನ ತುಂಬಾ ಖುಷಿ ಪಡ್ತಾಳೆ. ದತ್ತನ್ಗೂ ಕೂಡ ಒಂದು ರೀತಿಯ ಪ್ರೀತಿ ಸಿಗ್ತದೆ. ಪ್ರೀತಿನ ನೋಡಿ ದತ್ತು ಕೂಡ ಕಳೆದೋಗ್ತಿದ್ದಾರೆ ಅಂತ ಹೇಳ್ಬೋದು. ಈ ಕಡೆ ಶರು ಅಂತೂ ಕೆಂಡಾಮಂಡಲ ಆಗ್ಬಿಟ್ಟಿದ್ದಾಳೆ. ಖುಷಿಗೆ ವೇನ್ ಕುಡಿತಾ ಇದ್ಲು, ಇವತ್ತು ಅವಮಾನಕ್ಕೆ ವೇನ್ ಕುಡಿತಿದ್ದಾಳೆ. ಗಂಡ ಅಂತೂ ಏನಿದು, ಖುಷಿ ಇದ್ದಾಗ ವೇನ್ ಕುಡಿತೀಯ, ಡ್ರಿಂಕ್ಸ್ ಮಾಡ್ತೀಯ, ಇವತ್ತು ನೋಡದೆ ಇಷ್ಟು ಕೋಪ ಮಾಡ್ಕೊಂಡು ಸಿಟ್ಟಾದಾಗೂ ಕೂಡ ಮಾಡ್ಕೊಂಡಿದ್ಯಲ್ಲ, ಕುಡಿತಾ ಇದೆಯಲ್ಲ ಅಂದ್ರೆ ಈ ಕಡೆ ಫುಲ್ ಕೋಪ ಮಾಡ್ಕೊಂಡು ಎದ್ದು ಹೋಗ್ತಾರೆ. ಯಾರೋ ಸರಿಯಾಗಿ ಮಾಡಿದ್ದಾರೆ, ಖಂಡಿತ ಅವ್ರ ಕತೆ ಮುಗೀತು ಅಂತ ಅನ್ಕೋತಿದ್ದಾರೆ ಅವರ ಗಂಡ. ನಂತರ ಫುಲ್ ರೆಬಲ್ ಆಗಿರೋ ಶರು ಹತ್ರಕ್ಕೆ ತಂಗಿ ಬರ್ತಾಳೆ. ಬಂದಿದ್ದೆ ಇಲ್ಲಿ ನೇತ್ರ, ಯಾಕಕ್ಕ ಈ ರೀತಿ ಇದೆಯಾ, ಏನಾಯ್ತು, ಯಾಕಿಷ್ಟು ಕೋಪ ಮಾಡ್ಕೊಂಡಿದ್ಯಾ ಅಂದಾಗ ಕೆಲಸದವಳು ಕೆಲಸದವಳಾಗಿರ್ಬೇಕು, ನನಗೆ ಮಾತಾಡೋಕೆ ಬರ್ತಾಳೆ, ನನಗೆ ಎದುರುತ್ರ ಕೊಡ್ತಾಳೆ ಅಂತ ಶರು ಹೇಳ್ತಿದ್ರೆ, ಯಾರ ಬಗ್ಗೆ ನಕ್ಕ ಮಾತಾಡ್ತಿದ್ಯಾ, ದೃಷ್ಟಿ ಬಗ್ಗೆ ಮಾತಾಡ್ತಿದ್ಯಾ ನೀನು ಅಂದಾಗ, ಹೌದು ನನಗೆ ಎಷ್ಟೆಲ್ಲ ಮಾತಾಡಿದ್ಲು ಅಂದಾಗ ಈಗಲಾದ್ರೂ ಗೊತ್ತಾಯ್ತಾ ಅಕ್ಕ, ಯಾವುದೇ ಕಾರಣಕ್ಕೂ ಕೂಡ ಅವಳನ್ನಂತೂ ಸುಮ್ಮನೆ ಬಿಡಬೇಡ ಅಂತಿದ್ರೆ ನನ್ನ ಟಾರ್ಗೆಟ್ ಅವಳಲ್ಲ, ನನ್ನ ಕಾನ್ಸಂಟ್ರೇಷನ್ ಏನೇ ಇದ್ರೂ ದತ್ತು ಮೇಲೆ ಇರುತ್ತೆ, ದತ್ತನ ಬಗ್ಗೆನೇ ನಾನು ಕಾನ್ಸಂಟ್ರೇಟ್ ಮಾಡೋದು. ಮೊದಲು ಆ ಕೆಲಸ ಮುಗಿಲಿ, ಆಮೇಲೆ ಇವಳಿಗೆ ಏನು ಮಾಡ್ತೀನಿ ಅಂತ ನನಗೆ ಗೊತ್ತಿದೆ ಅಂತ ಹೇಳ್ತಿದ್ದಾರೆ ಶರು. ಜೊತೆಗೆ ನಾನು ಇಂಪನಾಗೆ ಹೇಳ್ತೀನಿ, ಅವಳು ನಾನು ಹೇಳೋ ಕೆಲಸ ಸರಿಯಾಗೆ ಮಾಡ್ತಿದ್ದಾಳೆ, ನನ್ನ ಕೆಲಸ ಆದಮೇಲಿದೆ ದೃಷ್ಟಿಗೆ ಅಂತ ಹೇಳಿ ಹೋದರೆ, ಏ ದೃಷ್ಟಿ ಅಷ್ಟೆಲ್ಲ ಹಾರಾಡ್ತಾ ಇದೆಯಲ್ವಾ ನೀನೀಗ, ಯಾರನ್ನ ಎದುರು ಹಾಕೊಂಡಿರೋದು ಗೊತ್ತಾ, ಶರು ಅಕ್ಕನ, ಇನ್ನಿಗೆ ಉಳ್ಕಾಲ ಇಲ್ಲ ಬಿಡು ಅಂತ ನೇತ್ರ ಹೇಳ್ತಿದ್ದಾಳೆ. ನಂತರ ಅಲ್ಲಿ ದತ್ತ ದೃಷ್ಟಿ ಹತ್ರಕ್ಕೆ ಹೋಗ್ತಾರೆ. ನಿಮ್ಮ ಜೊತೆ ಮಾತಾಡಬೇಕು ನಿನ್ನ ಜೊತೆ ಅಂತಿದ್ರೆ ಈ ಕಡೆ ಮಾತಾಡೋ ಮನಸ್ಸಿಲ್ಲ ಅಂತಾಳೆ ದೃಷ್ಟಿ.
ಯಾಕೆ ದೃಷ್ಟಿ, ಏನಾಯ್ತು ಅಂತ ಕೇಳ್ತಿದ್ದಾರೆ. ಈ ಕಡೆ ದೃಷ್ಟಿ ಯಾವುದನ್ನು ಕೂಡ ಹೇಳೋಕೆ ಮುಂದಾಗ್ತಿಲ್ಲ. Because ಅಕ್ಕನ ಫೋಟೋ ಸುಟ್ಟೋಯ್ತು ಅನ್ನೋದೇ ಅವಳ ನೋವಿಗೆ ಕಾರಣ ಆಗ್ಬಿಟ್ಟಿದೆ. ಈ ಕಡೆ ಹೇಳಿದ್ರೆ ಕೋಪ ಮಾಡ್ಕೋಬೋದು, ಅವ್ರ ನಡುವೆ ತಂದಿಟ್ಟಾಗತ್ತೆ ಅಂತ ಏನೂ ಹೇಳೋಕೆ ಹೋಗ್ತಿಲ್ಲ ದೃಷ್ಟಿ. ಬೇಕು ಅಂತ ಕೂಡ ಅಮ್ಮೋರು ಮಾಡಿಲ್ವಲ್ಲ, ಅದು ಅಕಸ್ಮಾತ್ ಬೆಂಕಿ ಹಚ್ಕೊಂಡಿದ್ದು, ಸುಮ್ಮನೆ ಬೇಡ, ಇವ್ರ ನಡುವೆ ಯಾಕೆ ತಂದಾಕ್ಬೇಕು ಅನ್ನೋ ಕಾರಣಕ್ಕೆ ಏನನ್ನ ಕೂಡ ಹೇಳೋದಿಲ್ಲ ದೃಷ್ಟಿ. ನಂತರ ಹೌದು, ನಿಮ್ಮ ಅಕ್ಕನ ಫೋಟೋ ತಂದು ಕೊಡ್ತೀನಿ ಅಂತ ಹೇಳಿದೆ, ಯಾಕೆ ಏನೂ ಕೂಡ ತಂದು ಕೊಡ್ಲೇ ಇಲ್ವಲ್ಲ ಅಂದಾಗ, ಅಯ್ಯೋ ಅಕ್ಕನ ಫೋಟೋ ಒಂದೇ ಇದ್ದಿದ್ದು, ಅದು ಕೂಡ ಕಳ್ಕೊಂಬಿಟ್ಟೆ ನಾನು, ಈಗ ಮತ್ತೊಂದು ಫೋಟೋ ನನ್ನ ಹತ್ರ ಇಲ್ಲ, ಏನು ಮಾಡಬೇಕು ಅಂತಾನೆ ಗೊತ್ತಾಗ್ತಿಲ್ಲ. ಅಮ್ಮ ಯಾವಾಗಲೂ ಅಕ್ಕನ ಬೈತಾರೆ, ಆದರೆ ನನಗೆ ಅಕ್ಕ ಯಾವತ್ತೂ ಕೂಡ ಬೈಬೇಕು ಅನ್ಸೋದಿಲ್ಲ. ಅವರು ಅನ್ಕೊಂಡಾಗೆ ಆಗಬೇಕು ಅಂತಿಲ್ಲ ಅಲ್ವಾ? ಅಕ್ಕ ಎಲ್ಲಿರ್ಬೋದು, ದುಬಾಯಲ್ಲಿರ್ಬೋದಾ? ಅಕ್ಕ ನಮ್ಮನ್ನ ಬಡತನದಿಂದ ಮೇಲೆತ್ತಬೇಕು ಅಂತ ಅವಳು ಎಷ್ಟು ಕಷ್ಟಪಟ್ಲು ಅನ್ನೋದು ನನಗೆ ತುಂಬ ಚೆನ್ನಾಗಿ ಗೊತ್ತಿದೆ ಅಂದಾಗ, ನೀನು ಹೇಳ್ತಿರೋದು ಸರಿನೇ, ಆ ರೀತಿ ಎಲ್ಲ ಕೆಟ್ಟವರು ಅಂತ ಕೂಡ ಅನ್ಕೊಳಕ್ ಆಗೋದಿಲ್ಲ ಅಂತ ದತ್ತು ಹೇಳ್ತಾರೆ. ನೀನ್ಯಾಕೆ ಅದೊಂದೇ ಫೋಟೋ ಇದೆ ಅಂತ ಅನ್ಕೋತಿದ್ಯಾ ದೃಷ್ಟಿ? ಇನ್ನೊಂದು ಫೋಟೋ ನಿಮ್ಮ ಅಮ್ಮನ ಹತ್ರ ಕೂಡ ಇರ್ಬೋದು, ಕೇಳು ಇಸ್ಕು ಅಂತ ಹೇಳ್ತಾರೆ. ಅಮ್ಮನ ಹತ್ರ ಇಲ್ಲ ಅಂದಾಗ ನೋಡು ಇರಬಹುದು ಅಂತ ಕೂಡ ದತ್ತು ಹೇಳ್ತಾರೆ. ಇದೆಲ್ಲದರ ನಡುವೆ ಮರುದಿನ ಬೆಳಿಗ್ಗೆ ರಾಜು ಮನೆಗೆ ಬಂದಿದ್ದಾನೆ. ಟೇಬಲ್ ಮೇಲೆ ಒಂದು 500 ರೂಪಾಯಿ ನೋಟ್ ಬಿದ್ದಿರತ್ತೆ. ಆ ಒಂದು ನೋಟನ್ನ ನೋಡ್ತಿದ್ದಾಗೆ ರಾಜು ಆ ಒಂದು ನೋಟನ್ನ ತಗೊಂಡ್ಬಿಡ್ತಾನೆ. ಅದನ್ನ ಶರು ನೋಡ್ಬಿಡ್ತಾಳೆ. ನೋಡಿದ್ದೆ ಒಳ್ಳೇದೇ ಸಿಕ್ತಲ್ಲ, ಏ ದೃಷ್ಟಿ ಎಷ್ಟೆಲ್ಲ ಹಾರಾಡ್ತಿದ್ದೆ ಅಲ್ವಾ, ನೋಡು ಈ ಮನೆಯಿಂದ ಹೇಗೆ ನಿನ್ನ ಓಡಿಸ್ತಾ ಇರ್ತೀನಿ ಅಂತ ಹೇಳ್ತಿದ್ದಾರೆ. ರಾಜು ಆ ದುಡ್ಡನ್ನು ತಗೊಂಡು ಮನೆಗೆ ಓಡೋಗ್ಬಿಡ್ತಾನೆ. ಈ ಕಡೆ ದೃಷ್ಟಿ ಮತ್ತೆ ತಮ್ಮಂಗೆ ಮನೆಯವ್ರಿಗೆ ಕಳ್ಳರ ಪಟ್ಟ ಕಟ್ಟಿದ್ದೆ ಶರು ಮನೆಯಿಂದ ಹೊರಗಡೆ ಕಳ್ಸೋಕೆ ರೆಡಿ ಆಗಿದ್ದಾಳೆ. ಮುಂದೇನಾಗುತ್ತೆ ಮುಂದೆ.